ಇರ್ತೀರಾ, ದುಃಖದಲ್ಲಿರ್ತೀರಾ, ನೋವಲ್ಲಿರ್ತೀರಾ, ಏನೋ ಕಳ್ಕೊಂಡಿರುವಂಥ ಒಂದು ಮೈಂಡ್ ಸೆಟ್ಟಲ್ಲಿ ಇರ್ತೀರಾ. ಈ ಥರದ ಭಾವನೆ ಇದ್ದಾಗ ನಿಮ್ಗೆ ಯಾರಾದರೂ ಬಂದು ನಿಮ್ಮನ್ನು ಜೋರಾಗಿ ಹಿಂಗೆ ತಳ್ಳಿದ್ರೆ, ಜೋರಾಗಲ್ಲ ಸುಮ್ಮನೆ ತಳ್ಳಿದ್ರೇನೂ ಬಿದ್ದೋಗ್ಬಿಡ್ತೀವಿ, ಅಂದರೆ ಸುಸ್ತಾಗ್ಬಿಡುತ್ತೆ. ಯಾಕಂದರೆ ನೆಗೆಟಿವ್ ಎಮೋಷನ್ಸ್ಗಳಿದ್ದಾಗ ನಮ್ಮ ಬಾಡಿ ವೀಕ್ ಆಗುತ್ತೆ. ಅಲ್ಲ ಮ್ಯಾಮ್, ಇಷ್ಟು ಬೇಗ ಹೆಂಗೆ ಲೈಫಲ್ಲಿ ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಇದೆ ನನಗೆ ಗೊತ್ತಾಗ್ತಾ ಇಲ್ಲ ಮ್ಯಾಮ್, ಏನು ನಡೀತಿದೆ ನನ್ನ ಲೈಫಲ್ಲಿ ಗೊತ್ತಿಲ್ಲ, ನಾನಿಷ್ಟು ಚೇಂಜ್ ಆಗಿದ್ದೀನ, ನಾನಿಷ್ಟು ಟ್ರಾನ್ಸ್ಫಾರ್ಮ್ ಆಗಿದ್ದೀನ ಅಂತ ಹೇಳ್ತಾ ಇರ್ತೀರಾ. ಇವೆಲ್ಲವೂ ಈ ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮ್ ಪ್ರೂವ್ ಮಾಡಿದೆ ಅದನ್ನು. ಆ್ಯಂಡ್ ಅದನ್ನೇ ನಾನೆಲ್ಲರಿಗೂ ಮಾಡಿಸ್ತಾ ಇರೋದು ಕೂಡ. ಒಳ್ಳೆಯವ್ರಿಗೆ ಈ ಥರ ಆಗಬಾರ್ದಿತ್ತು, ಆ ದೇವ್ರಿಗೆ ಕಣ್ಣಿಲ್ಲ ಬಿಡಿ, ಎಲ್ಲ ಕೊಟ್ಟು ಈಗ ಅನುಭವಿಸೋಕ್ಕೆ ಆಗದಂತೆ ಮಾಡಿಬಿಟ್ಟ. ಈ ಕಾಯಿಲೆ ನಮ್ಮೂರಲ್ಲಿ ಒಬ್ರಿಗೆ ಬಂದಿತ್ತು, ಅವರು ಹೆಚ್ಚು ಸಮಯ ಬದುಕೇ ಇಲ್ಲ ಬಿಡಿ, ಮಕ್ಕಳು ಪಾಪ ಇನ್ನೂ ಓದ್ತಾ ಇದ್ದಾರೆ, ಅವರು ಸೆಟಲ್ ಆಗೋ ತನಕ ಆದರೂ ನಿಮ್ಮ ಆಯಸ್ ಗಟ್ಟಿಯಾಗಿರಲಿ. ಈ ಕಾಯಿಲೆ ಎಲ್ಲ ಇಟ್ಕೊಂಡು ಹೇಗೆ ದುಡಿಯೋಕ್ಕಾಗತ್ತೆ ಹೇಳಿ, ಇನ್ನೊಬ್ಬರು ಸಹಾಯ ಬೇಕೇ ಬೇಕು. ಬೆಡ್ ರೆಸ್ಟ್ ತೊಗೊಳ್ಳಿ, ಅದು ಎಷ್ಟು ತಿಂಗಳಾಗತ್ತೋ ಗೊತ್ತಿಲ್ಲ, ಆದರೂ ಎಲ್ಲ ಒಳ್ಳೇದಾಗಲಿ, ಹೀಗೆ ತಾನೇ ನಮಗೆ ವಿಶ್ ಮಾಡೋದು. ನಮಸ್ತೆ. ಸುಪ್ತ ಮನಸ್ಸಿನ ರಹಸ್ಯ, ಸಮೃದ್ಧ ಬದುಕಿನ ಕೀಲಿಕೈ ಬರೆದಿರುವಂಥದ್ದು ಡಾಕ್ಟರ್ ದೀಕ್ಷಿತಾ ವಾರ್ಕಾಡಿ ಅವರು. ಸಬ್ಕಾನ್ಷಿಯಸ್ ಮೈಂಡ್ ಬಗ್ಗೆ ದಿನೇ ದಿನ ತಿಳ್ಕೊಳ್ತಾ ಒಂಥರ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಿದೆ ಅಲ್ವಾ? Because ನಾನು ಬರ್ತಾ ಇರುವಂತಹ ಕಮೆಂಟ್ಸ್ನ ನೋಡ್ತಾ ಇದ್ದೀನಿ, waiting for next episode, waiting for continue ಮಾಡಿ ಬೇಗ, ನಾವು ವೆಯ್ಟ್ ಮಾಡ್ತಾ ಇದ್ದೀವಿ ಅಂತ ಕಳಿಸ್ತಾ ಇದ್ದೀರಾ. ನಿಮಗೆಷ್ಟು ಕಲಿಯೋಕ್ಕೆ ಕ್ಯೂರಿಯಾಸಿಟಿ ಇದೆ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಹಾಗೆ ನನಗೂ ಕೂಡ ಈ book one of my favourite book ಅಂತ ಹೇಳಿದ್ರೆ ತಪ್ಪಾಗಲ್ಲ, ಅಷ್ಟು ಇಷ್ಟ ಆಗಿದೆ ಈ book. And thank you so much ನಮ್ಮ ಕನ್ನಡದಲ್ಲಿ ಇದನ್ನು ನಮ್ಮ ಆಡು ಭಾಷೆಯಲ್ಲಿ ಬರೆದಿರುವಂಥ ಬರೆದಿರೋದಕ್ಕೆ. ಸೊ ನಿಮಗೆ ನಿಜವಾಗ್ಲೂ ಈ ವಿಡಿಯೋ ಹೆಲ್ಪ್ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೆ ಹೇಳ್ತಾ ಇದ್ದೀನಿ, ಎಷ್ಟು ಒಳ್ಳೇದಿದೆಯೋ ಅಷ್ಟು ಶೇರ್ ಮಾಡಿ. ಸೊ ತುಂಬ ಒಳ್ಳೆಯದನ್ನು ಸ್ಪ್ರೆಡ್ ಮಾಡೋಣ, ನಮ್ಮ ಸುತ್ತ ಬರೀ ಒಳ್ಳೆಯದನ್ನೇ ನಾವು ಕ್ರಿಯೇಟ್ ಮಾಡ್ಕೊಳ್ಳೋಣ. ಈಗ ಮುಂದಿನ ಚಾಪ್ಟರ್ಗೆ ಹೋಗೋಣ. ಚಾಪ್ಟರ್ನ ಹೆಸರು ಶೋಷಣೆಗೆ ಒಳಗಾದ ಭಾವ ಕಾಡುತ್ತಿದೆಯೇ? ಶೋಷಣೆಗೆ ಒಳಗಾಗಿರುವಂತಹ ಒಂದು ಭಾವ ನಿಮಗೆ ಕಾಡ್ತಾ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಎಲ್ಲರ ಜೀವನದಲ್ಲೂ ಒಂದಲ್ಲ ಒಂದು ರೀತಿ ಈ ಥರದ ಒಂದು ಸಿಚುಯೇಷನ್ನ ನಾವು ಫೇಸ್ ಮಾಡೇ ಮಾಡಿರ್ತೀವಿ. ಒಂದಲ್ಲ ಒಂದು ರೀತಿ, ಅದು ಆರೋಗ್ಯದಲ್ಲಾಗಿರ್ಬೋದು, ಸಂಪತ್ತಿನಲ್ಲಾಗಿರ್ಬೋದು, ಸಂಬಂಧದಲ್ಲಾಗಿರ್ಬೋದು, ಯಾವುದ್ರಲ್ಲಾದರೂ ಸರಿ ನಾವು ಈ ಥರದ ಒಂದು ಭಾವನೆನ ನಾವು ಅನುಭವಿಸಿರ್ತೀವಿ. ಏನು ಆ ಭಾವನೆ, ಆ ಭಾವನೆಯಿಂದ ನಮ್ಮ ಲೈಫ್ ಏನಾಗುತ್ತೆ, ಅದರಿಂದ ಹೊರಗೆ ಬರೋದು ಹೇಗೆ, ಇದರಿಂದ ನಮ್ಮ ಬಾಡಿ ಮೇಲೆ ಅಥವಾ ನಮ್ಮ ಹೆಲ್ತ್ ಮೇಲೆ ಏನಾದರೂ ಪ್ರಭಾವ ಬೀರುತ್ತಾ ಅನ್ನೋದನ್ನು ನಾವಿವಾಗ ನೋಡ್ತಾ ಹೋಗೋಣ. ನಮ್ಮನ್ನು ಯಾರೋ ಬಳಸ್ಕೊಂಬಿಟ್ರು, ಕಾಲು ಒರೆಸೋ ಅಂತಹ ಬಟ್ಟೆಯನ್ನು ಹಾಕ್ಸ್ಬಿಟ್ರು, ನಮ್ಮ ಒಳ್ಳೆತನಕ್ಕೆ ಸಿಕ್ಕ ಪ್ರತಿಫಲನೇ ನೋವು, ದುಃಖ, ಮೋಸ ಅಷ್ಟೆ. ಒಳ್ಳೆಯವರಾಗಿರಲೇಬಾರ್ದು ರೀ, ಇಂಥವೆಲ್ಲ ನಾವು ನೋಡಿರ್ತೀವಿ ಅಲ್ಲ. ಇದಂತೂ ಎಲ್ಲರ ಎಷ್ಟೊಂದು ಜನರ ವಾಟ್ಸಪ್ ಸ್ಟೇಟಸ್ಗಳಲ್ಲಾಗಿರ್ಬೋದು, ಫೇಸ್ಬುಕ್ಗಳಲ್ಲಾಗಿರ್ಬೋದು, ಎಲ್ಲ ಕಡೆ ಈ ಥರದ ವೀಡಿಯೋಸ್ಗಳು ನಮಗೆ ಸಿಗ್ತಾನೆ ಇರುತ್ತೆ. ಸ್ಕ್ರಾಲ್ ಮಾಡ್ತಾ ಹೋದಂಗೆ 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 ನಮಗೆ ಬರೀ ಈ ಥರದ ವೀಡಿಯೋಸ್ಗಳೇ ಜಾಸ್ತಿ ಸಿಗ್ತಾ ಹೋಗುತ್ತೆ. ಸಿ, ಎಲ್ಲ ಕಡೆನೂ ಈ ಥರ ವೀಡಿಯೋಸ್ ಸಿಗ್ತಾ ಇರುತ್ತೆ. ಆದರೆ ನೀವು ಯಾವುದನ್ನು ಜಾಸ್ತಿ ಸ್ಕ್ರಾಲ್ ಮಾಡ್ತೀರಾ, ನೀವು ಯಾವುದನ್ನು ಯಾವ ವೀಡಿಯೋನ ನೀವು ಪದೇ ಪದೇ ನೋಡ್ತಿರ್ತೀರಾ, ಗೂಗಲ್ಗೂ ಗೊತ್ತಾಗುತ್ತೆ ಇವ್ರಿಗಿದು ಇಷ್ಟ ಅಂತ. ಅವಾಗ ಅದು ಬರೀ ಅದೇ ವೀಡಿಯೋಸ್ಗಳನ್ನು ನಿಮಗೆ ಶೋ ಮಾಡ್ತಾ ಹೋಗುತ್ತೆ. ಓ, ಇವ್ರಿಗೆ ಈ ಥರ ತೋರಿಸ್ಬೇಕು, ಈ ಥರ ತೋರಿಸ್ಬೇಕು ಅಂತ. ಹಾಗೇನೆ ನಮ್ಮ ಲೈಫು ಅಷ್ಟೇ, ನಾವು ಯಾವುದನ್ನು ಪದೇ ಪದೇ ನೋಡ್ತಾ ಇರ್ತೀವಿ, ಯಾವುದನ್ನು ನಾವು ಪದೇ ಪದೇ ಫೀಲ್ ಮಾಡ್ತಾ ಇರ್ತೀವಿ, ನಾವು ನಮ್ಮ ಲೈಫಲ್ಲೂ ಕೂಡ ಅದೇ ಥರ ಆಗಿಬಿಡುತ್ತೆ. ಓಕೆ, ಸೊ ಅದನ್ನು ಇಲ್ಲಿ ಹೇಳ್ತಾ ಇರೋದು. ಆ ಒಂದು ನೆಗೆಟಿವ್ ಫೀಲಿಂಗ್ಸ್ಗಳನ್ನು ನಾವು ಎಷ್ಟೊಂದು ಕಡೆ ನೋಡ್ತಾ ಇದ್ದೀವಿ ಸೋಷಿಯಲ್ ಮೀಡಿಯಾದಲ್ಲಿ, ವಾಟ್ಸಪ್ ಸ್ಟೇಟಸ್ಗಳಲ್ಲೆಲ್ಲ. ಈಗ ಒಂದ್ಸಲ ಯೋಚನೆ ಮಾಡಿ ನೀವು, ಇದೇನಾದರೂ ನಮ್ಮ ಬೆಳವಣಿಗೆಗೆ ಅಥವಾ ನಮ್ಮ ಬದುಕನ್ನು ಹೂವಾಗಿ ಅರಳಿಸೋದಕ್ಕೆ ಏನಾದರೂ ಸಹಾಯ ಮಾಡ್ತಾ ಇದೆಯಾ? ಖಂಡಿತ ಇಲ್ಲ. ಅದ್ರ ಬದಲು ನಮ್ಮ ಶೋಷಣೆಗೆ ಆಲ್ರೆಡಿ ನಾವು ಒಂದು ಬೇಜಾರಲ್ಲಿರ್ತೀವಿ, ಯಾವುದೋ ಹಳೇದು ಅದು ಇದು ನೆನ್ಪು ಮಾಡಿಕೊಂಡು, ಇನ್ನೂ ಇದು ನಮ್ಮನ್ನು ಕುಗ್ಗಿಸ್ತಾ ಇದೆ. ನಮ್ಮ ಎಮೋಷನ್ಸಲ್ಲಿ ಮತ್ತೆ ನೆಗೆಟಿವ್ ಎಮೋಷನ್ಸ್ಗಳು ಆ್ಯಡ್ ಆಗಿ ನಮ್ಮ ಲೈಫು ಆ್ಯಕ್ಚುಲಿ ಪ್ರಾಬ್ಲಮ್ ಸಿಗಾಕೊಳ್ತಾ ಇದೆ, ನಮ್ಮ ಆರೋಗ್ಯ ಹಾಳಾಗ್ತಾ ಇದೆ. ಯಾಕೆ ಏನು ಆ ವಿಡಿಯೋ ನೋಡಿದ ತಕ್ಷಣ ನಮ್ಗೆ ಹಂಗೆ ಆಗ್ಬಿಡತ್ತಾ ಅಂತ ನೀವು ಹೇಳ್ಬೋದು. ಬಟ್ ಇನ್ ಸ್ಪಿರಿಚುವಲ್ ಏನು ಹೇಳ್ತಾರೆ ಅಂದರೆ, ಒಂದು ಆಧ್ಯಾತ್ಮದ ಒಂದು ನಾಲೆಜ್ ಪ್ರಕಾರ ವೈಬ್ರೇಷನ್ಸ್ ಅಂತ ನಾವೇನು ಹೇಳ್ತೀವಿ, ಮನೆಯ ಗೋಡೆಗಳು ಸಹ ವೈಬ್ರೇಷನ್ಸ್ನ ಕ್ಯಾಚ್ ಮಾಡುತ್ತೆ. Okay, living things, non living things, ಜೀವ ಇರುವಂಥ ವಸ್ತು, ಜೀವ ಇಲ್ಲದೆ ಇರೋ ವಸ್ತುಗಳು ಕೂಡ ವೈಬ್ರೇಷನ್ಸ್ಗಳನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಸೊ ಆ ಎಲ್ಲ ವೈಬ್ರೇಷನ್ಸ್ಗಳು ಹೇಗಿರುತ್ತೋ ಹಾಗೆ ಅದರಲ್ಲಿ ವಾಸ ಮಾಡೋ, ಅದನ್ನು ಬಳಸುವಂತಹ ವ್ಯಕ್ತಿಯ ಜೀವನನೂ ಆಗಿರುತ್ತೆ. ಇದೆಲ್ಲ ಬಹಳ ಇಂಡೀಪಾಗಿ ನಾವು ತಿಳ್ಕೊಬೇಕಾಗಿದೆ. ಎಷ್ಟು ಚಿಕ್ಕ ಚಿಕ್ಕ ವಿಚಾರಗಳು ನಮ್ಮ ಲೈಫಲ್ಲಿ ಗೊತ್ತಿಲ್ಲದೆ ಮಾಡ್ತಾ ಇರೋ ಮಿಸ್ಟೇಕಿಂದ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ನಾವು ಫೇಸ್ ಮಾಡ್ತಾ ಇರ್ತೀವಿ. ಸೊ ಇಲ್ಲಿ ಅದನ್ನೇ ಹೇಳ್ತಾ ಇದ್ದಾರೆ. ಸೊ ನೆಗೆಟಿವ್ಸ್ಗಳನ್ನು ಜಾಸ್ತಿ ನೋಡಿ ನೋಡಿ ಅದು ನಮ್ಮ ಲೈಫ್ಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಬಟ್ ಅದರಿಂದ ಏನೂ ಯೂಸ್ ಇಲ್ಲ ನಮಗೆ. ಒಂದು ಡೆಮೋ ಹೇಳಿದ್ದಾರೆ, ಇದನ್ನು ನಾನು ಕ್ಲಾಸಲ್ಲೂ ಕೂಡ ಮಾಡಿಸಿದ್ದೀನಿ. ಏನಂದರೆ, ನೀವೇ ಅಬ್ಸರ್ವ್ ಮಾಡಿ, ಯಾರಾದರೂ ಅಂದರೆ ಫಾರ್ ಎಕ್ಸಾಂಪಲ್ ನೀವೇನೆ ಏನೋ ಬೇಜಾರಲ್ಲಿರ್ತೀರಾ, ದುಃಖದಲ್ಲಿರ್ತೀರಾ, ನೋವಲ್ಲಿರ್ತೀರಾ, ಏನೋ ಕಳ್ಕೊಂಡಿರೋ ಅಂಥ ಒಂದು ಮೈಂಡ್ಸೆಟ್ಟಲ್ಲಿ ಇರ್ತೀರಾ. ಈ ಥರದ ಭಾವನೆ ಇದ್ದಾಗ ನಿಮ್ಗೆ ಯಾರಾದರೂ ಬಂದು ನಿಮ್ಮನ್ನು ಜೋರಾಗಿ ಹಿಂಗೆ ತಳ್ಳಿದ್ರೆ, ಜೋರಾಗಲ್ಲ ಸುಮ್ಮನೆ ತಳ್ಳಿದ್ರೇನೂ ಬಿದ್ದೋಗ್ಬಿಡ್ತೀವಿ, ಅಂದರೆ ಸುಸ್ತಾಗ್ಬಿಡುತ್ತೆ. ಯಾಕಂದರೆ ನೆಗೆಟಿವ್ ಎಮೋಷನ್ಸ್ಗಳಿದ್ದಾಗ ನಮ್ಮ ಬಾಡಿ ವೀಕ್ ಆಗುತ್ತೆ. ಅದೇ ನೀವು ಏನಾದರೂ ನಿಮ್ಮ ಕನಸಿನ ಬಗ್ಗೆ ಅಥವಾ ಒಳ್ಳೆ ವಿಚಾರಗಳ ಬಗ್ಗೆ, ಸಾಧನೆ ಬಗ್ಗೆ, ಖುಷಿಯಾದ ವಿಚಾರಗಳನ್ನು ನೀವು ಜಾಸ್ತಿ ಡಿಸ್ಕಸ್ ಮಾಡ್ತಾ ಇದ್ದು ಅದನ್ನು ನೀವು ಯೋಚನೆ ಮಾಡ್ತಾ ಇರಬೇಕಾದ್ರೆ ಯಾರಾದರೂ ಬಂದು ನಿಮ್ಮನ್ನು ಜೋರಾಗಿ ತಳ್ಳಿದ್ರೂ ಕೂಡ ನೀವು ಅಷ್ಟು ಸ್ಪೀಡಾಗಿ ನಿಮ್ಮ ಬಾಡಿ ವೀಕ್ ಆಗಿರೋದಿಲ್ಲ, ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ. ಹಾಗಿದ್ರೆ ನಮ್ಮ ಬಾಡಿಯಲ್ಲಿ ಶಕ್ತಿ ಇದೆ ಅಲ್ವಾ, ಆ ಶಕ್ತಿ ಎಲ್ಲೋಯ್ತು? ನೆಗೆಟಿವ್ ಎಮೋಷನ್ಸ್ಗಳನ್ನು ಜಾಸ್ತಿ ಫೀಲ್ ಮಾಡಬೇಕಾದ್ರೆ ನಾವು ಕುಗ್ಗಿ ಹೋಗ್ತೀವಿ, ಬಟ್ ಪಾಸಿಟಿವ್ ಎಮೋಷನ್ಸ್ನ ಫೀಲ್ ಮಾಡಬೇಕಾದ್ರೆ ನಾವು ಸ್ಟ್ರಾಂಗ್ ಆಗಿರ್ತೀವಿ. ಅದನ್ನು ಒಂದು ಡೆಮೋ ಮೂಲಕ ಕೂಡ ನಾವು ಮಾಡ್ಬೋದು ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಒಂದು ಕೈನ ಮುಂದೆ ಇಟ್ಕೊಂಡು, ಸ್ಟ್ರೈಟಾಗಿ ಕೈನ ಇಟ್ಕೊಂಡು ಅದನ್ನು ಪ್ರೆಸ್ ಮಾಡಿಸ್ಬೇಕು, ಕೈನ ಬೆಂಡ್ ಮಾಡಿಸ್ಬೇಕು. ನೀವು ಪಾಸಿಟಿವ್ ಥಾಟ್ಸಲ್ಲಿದ್ದಾಗ ಕೈ ಬೆಂಡ್ ಆಗಲ್ಲ, ಸ್ಟ್ರಾಂಗ್ ಆಗಿರುತ್ತೆ. ಬಟ್ ನೀವು ನೆಗೆಟಿವ್ ಥಾಟ್ಸಲ್ಲಿದ್ದಾಗ ಬೇಗ ಬೆಂಡ್ ಆಗುತ್ತೆ. ಅಂದರೆ ನಮ್ಮ ಯೋಚನೆಗಳು ನಮ್ಮ ದೇಹವನ್ನು ನಿಯಂತ್ರಿಸ್ತಾ ಇದೆ ಅನ್ನೋದು ನೂರಾರು ಪ್ರಯೋಗಗಳಿಂದ ಇವತ್ತು ಆಲ್ರೆಡಿ ಗೊತ್ತಾಗಿದೆ. ನಮ್ಮ ದೇಹದಲ್ಲಿ ರಾಸಾಯನಿಕ ಕ್ರಿಯೆ ಪ್ರತಿ ಕ್ಷಣವೂ ಕೂಡ ಬದಲಾಗ್ತಾನೇ ಇರುತ್ತೆ. ನಮ್ಮ ಪ್ರತಿ ಮಾತು, ಯೋಚನೆಗಳು ಇಡೀ ನರಮಂಡಲ ದೇಹವನ್ನು ನಿಯಂತ್ರಿಸುತ್ತದೆ. ಇದರಿಂದ ಅರಿವಿರದಿ ಅರಿವಿರದಿದ್ದರೆ ನಾವು ಬಹಳಷ್ಟು ಕಳೆದುಕೋಬೇಕಾಗತ್ತೆ. ಎನ್ ಎಲ್ ಪಿ ಅನ್ನೋ ಒಂದು ವಿಚಾರಧಾರೆ ಈ ಬಗ್ಗೆ ಬಹಳಷ್ಟು ಉದಾಹರಣೆಗಳನ್ನು ನೀಡಿದೆ ಅಂತ. ಸೊ ಆ್ಯಕ್ಚುಲಿ ನಾನು ಎನ್ ಎಲ್ ಪಿ ಮಾಸ್ಟರ್ಸ್ನ ಮಾಡ್ಕೊಂಡಿರೋದು ಆ್ಯಂಡ್ ಇದೇ ಕಾರಣಕ್ಕೇ ಸ್ಪಿರಿಚುವಲಲ್ಲಿ ಮಾತ್ರ ನಾನು ಸುಮಾರು ವಿಚಾರಗಳನ್ನು ತಿಳ್ಕೊಂಡು ಲೈಫಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೆ. ಬಟ್ ಯಾವಾಗ ನಾನು ಎನ್ ಎಲ್ ಪಿ ಕೋರ್ಸ್ನ ಬೇಸಿಕ್ ಕೋರ್ಸು ಅವೆಲ್ಲ ಅಟೆಂಡ್ ಮಾಡ್ತಾ ಮಾಡ್ತಾ ತುಂಬ ವಿಚಾರಗಳು ನಾನು ಪರ್ಸ್ನಲ್ ಮೆಂಟರ್ಶಿಪ್ ತೊಗೊಂಡಿದ್ದು N L P course complete ಮಾಡೋಕ್ಕೆ. ಬಟ್ ಅಲ್ಲಿ ನನಗೆ ಅರ್ಥ ಆಯಿತು ಹೇಗೆ ನಾವು ಮೆಡಿಟೇಷನ್ ಮಾಡಿದ್ರೂ ಸಹ ಕೆಲವೊಂದು ಎಮೋಷನ್ಸ್ಗಳನ್ನು ಹೀಲ್ ಮಾಡ್ಕೊಳ್ದೆ ಮೆಡಿಟೇಷನ್ ಮಾಡಿದ್ರೆ ಆ ಮೆಡಿಟೇಷನ್ ಕೂಡ ನಮ್ಮ ಬಾಡಿಗೆ ಅಥವಾ ನಮ್ಮ ಲೈಫ್ಗೆ ಹೆಲ್ಪ್ ಆಗಲ್ಲ ಅನ್ನೋದು ನನಗೆ ಎನ್ ಎಲ್ ಪಿಲಿ ಗೊತ್ತಾಗಿದ್ದು. ಸೊ ಈ ಎನ್ ಎಲ್ ಪಿ ಅನ್ನೋ ಒಂದು ವಿಚಾರಧಾರೆ, ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮ್ ಅಂತ ಈ ಒಂದು ವಿಚಾರಧಾರೆ ಬಹಳಷ್ಟು ಉದಾಹರಣೆಗಳನ್ನ ಕೊಟ್ಟಿದೆ. ಬರೀ ಯೋಚನೆ ಮತ್ತು ಮಾತುಗಳ ಸಹಾಯದಿಂದ ನಮ್ಮ ದೌರ್ಬಲ್ಯಗಳನ್ನು ಏನು ನಮ್ಮ ದೌರ್ಬಲ್ಯಗಳಿಂದ ಹೊರಬರುವುದು ಹೇಗೆ ಎಂದು ತಿಳಿಸಿಕೊಡುತ್ತದೆ. ಬರೀ ಮಾತು ಮತ್ತು ಯೋಚನೆಯಿಂದ ನಾವು ಬರೀ ಮಾತಾಡೋದನ್ನು ಬದಲು ಮಾಡಿಕೊಂಡ್ರೆ ಸಾಕು, ನಾವು ನಮ್ಮ ವೀಕ್ನೆಸ್ಸಿಂದ ಹೊರಗಡೆ ಬರ್ಬೋದು ಅಂತ ಅಂತ ಇದು ಆಲ್ರೆಡಿ ಪ್ರೂವ್ ಮಾಡಿದೆ. ಅದನ್ನು ನಾನು ನಮ್ಮ ಕ್ಲಾಸಸ್ಸಲ್ಲಿ ಮಾಡಿಸ್ತಾ ಇದ್ದೀನಿ. ಕೆಲವ್ರು ಕೇಳ್ತೀರಾ ಅಲ್ಲ, ಮ್ಯಾಮ್ ಇಷ್ಟು ಬೇಗ ಹೆಂಗೆ ಲೈಫಲ್ಲಿ ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಇದೆ ನನಗೆ ಗೊತ್ತಾಗ್ತಾ ಇಲ್ಲ ಮ್ಯಾಮ್, ಏನು ನಡೀತಿದೆ ನನ್ನ ಲೈಫಲ್ಲಿ ಗೊತ್ತಿಲ್ಲ, ನಾನಿಷ್ಟು ಚೇಂಜ್ ಆಗಿದ್ದೀನ, ನಾನಿಷ್ಟು ಟ್ರಾನ್ಸ್ಫಾರ್ಮ್ ಆಗಿದ್ದೀನ ಅಂತ ಹೇಳ್ತಾ ಇರ್ತೀರಾ. ಇವೆಲ್ಲವೂ ಈ ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮ್ ಪ್ರೂವ್ ಮಾಡಿದೆ ಅದನ್ನು. ಆ್ಯಂಡ್ ಅದನ್ನೇ ನಾನು ಎಲ್ಲರಿಗೂ ಮಾಡಿಸ್ತಾ ಇರೋದು ಕೂಡ. ಆ್ಯಂಡ್ ಅದು ಖಂಡಿತ ಸಾಧ್ಯ ಇದೆ. ಅದನ್ನು ಇಲ್ಲೇನು ಹೇಳ್ತಿದ್ದಾರೆ ಅಂದರೆ, ನಾವು ನಾವು ಮಾತಾಡೋ ಮಾತುಗಳನ್ನು ಬದಲಾಯಿಸಿದ್ರು ಕೂಡ, ನಮ್ಮ ನಾವು ಬಳಸೋ ಪದಗಳನ್ನು ಬದಲಾಯಿಸಿದ್ರು ಕೂಡ ನಮ್ಮ ದೌರ್ಬಲ್ಯದಿಂದ ನಾವು ಹೊರಗಡೆ ಬರ್ಬೋದು. ಶೋಷಣೆಗೆ ಒಳಗಾಗಿದ್ದೇವೆ ಅಂದರೆ ನನಗೆ ಯಾರೋ ಮೋಸ ಮಾಡಿಬಿಟ್ಟಿದ್ದಾರೆ ಅಂತ ಶೋಷಣೆಗೆ ಒಳಗಾಗಿದ್ದೀವಿ ಅನ್ನೋ ಒಂದು ವಿಕ್ಟಿಮ್ಹುಡ್ ಮೆಂಟ್ಯಾಲಿಟಿಯಲ್ಲಿ ನಾವಿದ್ದರೆ ಆ ಆ ಒಂದು ಭಾವನೆ ಕಾಡಿದಾಗ ದೇಹ ಶಕ್ತಿ ಕುಂದು ಹೋಗುತ್ತೆ, ಕಣ್ಣಲ್ಲಿ ತೇಜಸ್ಸು ಕಣ್ಮರೆ ಆಗುತ್ತೆ, ಮಾತಿನ ಸ್ಪಷ್ಟತೆ ಕಡಿಮೆ ಆಗುತ್ತೆ, ನಡಿಗೆಯಲ್ಲೂ ಕೂಡ ಹೇಗೇಗೋ ಬ್ಯಾಲೆನ್ಸ್ ತಪ್ಪಿ ನಡಿಬೇಕಾಗತ್ತೆ, ಎಲ್ಲವೂ ಕೂಡ ಅಸ್ತವ್ಯಸ್ತವಾಗ್ಬಿಡುತ್ತೆ.
ಇದು ಆರೋಗ್ಯದ ಮೇಲೆ, ಸಂಪತ್ತಿನ ಮೇಲೆ, ಸಂಬಂಧಗಳ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಸೊ ಇದಕ್ಕೇನೆ ನಾವು ನಮ್ಮ ಭಾವನೆಗಳಿಗೊಂದು ಶಾಲೆ ಶಾಲೆಯಲ್ಲಿ ಆಧ್ಯಾತ್ಮ ಮೊದಲು ಕೊಟ್ಟು, ಅದಾದ ಮೇಲೆ ಈಗ ನಾವೇನು ಸ್ಕೂಲ್ ಅಡ್ಮಿಷನ್ಸ್ ಮಾಡ್ತಾ ಇದ್ದೀವಿ, ಫಸ್ಟು ಆಧ್ಯಾತ್ಮನ ನಾವು ಫೋಕಸ್ ಮಾಡ್ತಾ ಇರೋದೇ ಆ ಮೇಜರ್ ಹೀಲಿಂಗ್ ಪ್ರೊಸೆಸ್ಗೋಸ್ಕರ. ಅಲ್ಲೇ ನಾನು ಎನ್ ಎಲ್ ಪಿ ಆ್ಯಂಡ್ ಆಧ್ಯಾತ್ಮ ಎರಡು ಮಿಕ್ಸ್ ಮಾಡಿ ಕೊಡ್ತಾ ಇರೋದು, ಸೆಕೆ first level and second level. ಅದಾದ ಮೇಲೆ ಮನಿ, ಹೆಲ್ತ್, ರಿಲೇಷನ್ಶಿಪ್ ಮಾಡ್ತಾ ಇರೋದು. ಯಾಕೆ ಅಂದರೆ ಫಸ್ಟು ಹೀಲ್ ಆಗದೆ ನಾವು ಏನೇನೋ ತುಂಬಿಕೊಂಡಾಗ ವರ್ಕ್ ಆಗಲ್ಲ. ಫಸ್ಟು ಹಳೇದೆಲ್ಲ ಫುಲ್ ಹೀಲ್ ಆಗಬೇಕು, ಆವಾಗಲೇ ಹೊಸದು ವರ್ಕ್ ಆಗುತ್ತೆ. ಅದನ್ನೇ ಇಲ್ಲಿ ಹೇಳ್ತಾ ಇರೋದು. ನಮ್ಮ ಲೈಫಲ್ಲಿ ಹೇಗೆ ನಾವು ಆ ಒಂದು ನೆಗೆಟಿವ್ ಎಮೋಷನ್ಸಿಂದ ಹೊರಗಡೆ ಬರದೆ ನಾವೇನೂ ಕೂಡ ಚೆನ್ನಾಗಿ ಮಾಡ್ಕೊಳಕ್ಕಾಗಲ್ಲ. ಇವೆಲ್ಲ ನಮ್ಮ ಹೆಲ್ತ್ ಮೇಲೆ, ನಮ್ಮ ವೆಲ್ತ್ ಮೇಲೆ, ಸಂಬಂಧಗಳ ಮೇಲೆ ಪ್ರಭಾವ ಬೀರುತ್ತೆ. ಆರೋಗ್ಯ, ಸಂಪತ್ತು, ಸಂಬಂಧ ಈ ಮೂರು ಚೆನ್ನಾಗಿದ್ದರೆ ಅದು ಬದುಕು ಹೂವಿನ ಥರ ಇರುತ್ತೆ. ಓಕೆ, ಆರೋಗ್ಯದಲ್ಲಿ ಏರುಪೇರಾದಾಗ ನಾವು ವಿಧಿಯಿಂದ ವಿಧಿಯಿಂದ ಶೋಷಣೆಗೆ ಒಳಗಾಗಿದ್ದೀವಿ ಅಂತ ಅಂದ್ಕೊಂಡ್ಬಿಡ್ತೀವಿ. ಅಂದರೆ ಈ ಕಾಯಿಲೆನ ಈ ಕಾಯಿಲೆಗೆ ನಾನೇ ಬೇಕಿತ್ತಾ ಅನ್ನುವಂಥ ಯೋಚನೆ ಕಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅನಾರೋಗ್ಯದಲ್ಲಿರೋರನ್ನ ನೋಡೋಕ್ಕೆ ಬರೋರು ಕೂಡ ಅರ್ಧ ಇದೇ ಫೀಲಿಂಗ್ಸ್ನ ಆ್ಯಡ್ ಮಾಡೋಕ್ಕೆ ಬರ್ತಾ ಇರ್ತಾರೆ ನಮ್ಮ ಮನೆಗಳಿಗೆ ಅಂತ. ಓಕೆ, ನಿಮ್ಮಂಥ ಒಳ್ಳೆಯವ್ರಿಗೆ ಈ ಥರ ಆಗಬಾರ್ದಿತ್ತು, ಆ ದೇವ್ರಿಗೆ ಕಣ್ಣಿಲ್ಲ ಬಿಡಿ, ಎಲ್ಲ ಕೊಟ್ಟು ಈಗ ಅನುಭವಿಸೋಕ್ಕೆ ಆಗದಂತೆ ಮಾಡಿಬಿಟ್ಟ. ಈ ಕಾಯಿಲೆ ನಮ್ಮೂರಲ್ಲಿ ಒಬ್ರಿಗೆ ಬಂದಿತ್ತು, ಅವರು ಹೆಚ್ಚು ಸಮಯ ಬದುಕೇ ಇಲ್ಲ ಬಿಡಿ, ಮಕ್ಕಳು ಪಾಪ ಇನ್ನೂ ಓದ್ತಾ ಇದ್ದಾರೆ, ಅವರು ಸೆಟಲ್ ಆಗೋ ತನಕ ಆದರೂ ನಿಮ್ಮ ಆಯಸ್ ಗಟ್ಟಿಯಾಗಿರಲಿ. ಈ ಕಾಯಿಲೆ ಎಲ್ಲ ಇಟ್ಕೊಂಡು ಹೇಗೆ ದುಡಿಯೋಕ್ಕಾಗತ್ತೆ ಹೇಳಿ, ಇನ್ನೊಬ್ಬರು ಸಹಾಯ ಬೇಕೇ ಬೇಕು. ಬೆಡ್ ರೆಸ್ಟ್ ತೊಗೊಳ್ಳಿ, ಅದು ಎಷ್ಟು ತಿಂಗಳಾಗತ್ತೋ ಗೊತ್ತಿಲ್ಲ, ಆದರೂ ಎಲ್ಲ ಒಳ್ಳೇದಾಗಲಿ, ಹೀಗೆ ತಾನೇ ನಮಗೆ ವಿಶ್ ಮಾಡೋದು. ಯಾರಾದರೂ ನಮ್ಗೆ ಹುಷಾರಿಲ್ಲ ಅಂತ ಒಂದ್ಸಲ ನೀವು ಮಾತಾಡಿ, ಅವ್ರು ಹೆಂಗೆ ಅಂದರೆ ನಂಗೆ ಹುಷಾರಿಲ್ಲ ಅನ್ನೋದು ನನ್ನ ತಲೇಲಿರುತ್ತೆ, ಅವರು ಎಲ್ಲ ಹೇಳೋದು ನೋಡಿಬಿಟ್ಟು ನಾನು ನಾಳೆನೇ ಹೊರಟೋಗ್ಬಿಡ್ತೀನಿ ಅನ್ಸ್ಬಿಡುತ್ತೆ. ಅಂದರೆ ನನ್ನ ರಿಕ್ವೆಸ್ಟ್ ಏನಂದರೆ, ಇದರಿಂದ ನಾವು ಎರಡು ರೀತಿ ಕಲಿಬೇಕು. ಒಂದು, ನಾನು ಮ ನಮ್ಮ ಮನೆಗಳಲ್ಲಿ ಹುಷಾರಿಲ್ಲ ಅಂತ ಅಂದರೆ ಫಸ್ಟ್ ಆಫ್ ಆಲ್ ಯಾರಿಗೂ ಹೇಳಲ್ಲ, ಮೊದಲನೇದು. ಎರಡನೇದು, ಯಾರಾದರೂ ನೋಡೋಕ್ಕೆ ಬರ್ತೀವಿ ಅಂದರೆ ನಾವು ಬೇಡ ಅಂತ ಸಜೆಸ್ಟ್ ಮಾಡ್ತೀವಿ, ಬೇಡ ಹುಷಾರಾದ ಮೇಲೆ ಹೇಳ್ತೀವಿ ಅಂತ ಹೇಳ್ತೀವಿ. ಇದು ನಮ್ಮ ಪದ್ಧತಿ. ಓಕೆ, ಯಾಕೆ ಅಂದರೆ ಪದ್ಧತಿ ಇನ್ the sense knowledge ಅದು. ಯಾಕಂದರೆ ನಾನು ತುಂಬ ಅಬ್ಸರ್ವ್ ಮಾಡಿದ್ದೀನಿ, ಹುಷಾರಿಲ್ಲದೆ ಇದ್ದಾಗ ಬಂದಾಗ ಪಾಸಿಟಿವ್ ಮಾತುಗಳನ್ನು ಆಡೋಕ್ಕಿಂತ ಏನಾಯಿತು, ಯಾವಾಗಾಯಿತು, ಹೆಂಗಾಯಿತು, ಯಾಕಾಯಿತು, ಅಯ್ಯೋ ಹಿಂಗಾಗಬಾರ್ದಿತ್ತು, ನೀವು ಹಂಗೆ ಆಲ್ರೆಡಿ ಆಗೋಗಿದೆ, ಆಲ್ರೆಡಿ ನೋವಲ್ಲಿದ್ದಾರೆ, ಮತ್ತೆ ನೋವನ್ನು ತುಂಬಿ ನೆಗೆಟಿವ್ ಎಮೋಷನ್ಸ್ನ ಜಾಸ್ತಿ ಮಾಡೋದ್ರಿಂದ ಮತ್ತೆ ನಮ್ಮ ಬಾಡಿಯಲ್ಲಿ ಆ ಒಂದು ರಾಸಾಯನಿಕ ಕ್ರಿಯೆ ಮತ್ತೆ ನಮ್ಮ ಶಕ್ತಿನ ಕುಂದಿಸುತ್ತೆ, ರೋಗ ನಿರೋಧಕ ಶಕ್ತಿ ಕೂಡ ಕಡಿಮೆ ಆಗುತ್ತೆ ಈ ರೀತಿ ಫೀಲಿಂಗ್ಸ್ ಇರೋದ್ರಿಂದ. ಓಕೆ, ಆ್ಯಂಡ್ ಸೊ ಫೈನಲಿ ಎಲ್ಲ ಒಳ್ಳೇದಾಗಲಿ, ಏನು ಟೆನ್ಷನ್ ತೊಗೊಂಬೇಡಿ ಅಂತಾರೆ. ಆದರೆ ಅವ್ರ ತಲೇಲಿ ಒಂಚೂರು ಹುಳ ಇರುತ್ತೆ, ಬಂದವರೆಲ್ಲರೂ ಸೇರಿ ಹಾವು ಚೇಳು ಎಲ್ಲ ಸೇರಿ ತಲೆಗೆ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ. ಓಕೆ, ಸೊ ಡೆಫಿನೆಟ್ಲಿ ಇದನ್ನು ನಾವು ನಮ್ಮನೇಲಿ ಫಾಲೋ ಮಾಡ್ತೀವಿ. ಸಾಧ್ಯ ಆದರೆ ದಯವಿಟ್ಟು ಎಲ್ಲರೂ ಫಾಲೋ ಮಾಡಿ. ಹುಷಾರಿಲ್ದಿರೋ ಟೈಮಲ್ಲಿ, ಆ ಟೈಮಲ್ಲಿ ಬೇಕಾಗಿರೋದು ಮೇಜರಾಗಿ emotion emotionally and mentally rest ಬೇಕಿರುತ್ತೆ. So ನಾವು ಆ ಟೈಮಲ್ಲಿ ಮೆಡಿಟೇಷನ್ ಮಾಡೋದಾಗಿರ್ಬೋದು, ಒಳ್ಳೆ ಆಹಾರ ತಗೊಳ್ಳೋದಾಗಿರ್ಬೋದು, ಹಾಡು ಕೇಳೋದಾಗಿರ್ಬೋದು, ಒಂದು ಮೂವಿ ನೋಡಿ ನಿಮ್ಗೆ ಇಷ್ಟವಾಗಿರೋ ಅಂಥದ್ದು, ಒಬ್ಬರೇ ಇರಿ ಆರಾಮಾಗಿ, ಈ ಥರ ಬುಕ್ ಓದಿ, ಈ ಥರ ಏನಾದರೂ ಮಾಡಿ ನೀವು ನೋಡಿ ಎಷ್ಟು ಬೇಗ ಹುಷಾರಾಗ್ತೀರಾ ಅಂತ. ಇಲ್ಲ ಅಂದರೆ ಅದು ಆಗ್ತಾನೇ ಇರುತ್ತೆ, ಪದೇ ಪದೇ ಬ ಜನ ಬರ್ತಾರೆ, ನೋಡ್ತಾರೆ, ಮತ್ತೆ ಎಮೋಷನ್ಸ್ ಆ್ಯಡ್ ಆಗ್ತಾನೆ ಇರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ನಿಮ್ಗೆ ಯಾರಾದರೂ ಹುಷಾರಿಲ್ಲ ಅಂತ ಬೇರೆಯವ್ರು ಹೇಳಿದ್ರು ಕೂಡ ಅವ್ರ ಮನೆಗೆ ಹೋದಾಗ ಸಾಧ್ಯ ಆದರೆ ಒಳ್ಳೆ ಮಾತುಗಳನ್ನು ಆಡಿ. ನನಗೆ ಜಸ್ಟ್ ಒಂದು ಒಂದು ten days before fifteen days before ನನ್ನ ಫ್ರೆಂಡಿಗೆ ನಾಯಿ ಕಚ್ಚಿತ್ತು. ಓಕೆ, ಸೊ ಏನೋ ಒಂದು ಕೆಲಸಕ್ಕೆ ನಾನು ಕಾಲ್ ಮಾಡಿದ್ದೆ, ಬರ್ತಾಯಿದ್ದೀನಿ ಅಂತ ಹೇಳಿ ಲೇಟ್ ಮಾಡಿದ್ರು. ಸೊ ಕಾಲ್ ಮಾಡಿದೆ, ಎಲ್ಲಿದೆಯಾ ಅಂತ. ಅವರು ಈ ಥರ ನಾಯಿ ಕಚ್ಬಿಟ್ಟಿದೆ, ನಾನು ಹಾಸ್ಪಿಟ್ಲಿಗೆ ಹೋಗ್ತಿದ್ದೀನಿ, ಇಂಜೆಕ್ಷನ್ ಹಾಕ್ಕೊಬೇಕು. ಬಟ್ ನಮ್ಮ ಕ್ಲಾಸಸ್ಸಲ್ಲೆಲ್ಲ ಇರೋದ್ರಿಂದ ಅವರು ಇಲ್ಲ ಇಲ್ಲ ನಾನು ಇಂಜೆಕ್ಷನ್ ಎಲ್ಲ ತೊಗೊಂಡು ಬರ್ತೀನಿ, ನಾನು ಇಲ್ಲ ಇಲ್ಲ ರೆಸ್ಟ್ ಮಾಡು ಪರವಾಗಿಲ್ಲ ಅಂತ ಹೇಳಿದೆ. ಪರವಾಗಿಲ್ಲ ರೆಸ್ಟ್ ಮಾಡು, ಇಂಜೆಕ್ಷನ್ ಎಲ್ಲ ಹಾಕಿದ್ಮೇಲೆ ನಾನು ಕಾಲ್ ಮಾಡ್ತೀನಿ ಅಂತ ಹೇಳಿದೆ. ಆಮೇಲೆ ಒಂದು ಟೂ ಅವರ್ಸ್ ಬಿಟ್ಟು ಮತ್ತೆ ಕಾಲ್ ಮಾಡಿದೆ, ಹೇಗಿದೆಯಾ ಅಂತ. ಅದೇ ಇಂಜೆಕ್ಷನ್ ಹಾಕ್ಕೊಂಬಂದಿದ್ದೀನಿ, ಮಲ್ಕೊಂಡಿದ್ದೀನಿ ಅಂತ ಹೇಳಿದ್ರು. ಆಗ ನಾನು ಏನು ಹೇಳಿದೆ ಅಂದರೆ, ಸರಿ ನಾಯಿ ಹುಷಾರಾಗಿದೆ ತಾನೆ, ನಾನು ಆವಾಗಲೇ ನೀನು ಬ್ಯುಸಿ ಇರ್ತೀಯ ಅಂತ ಮಾತಾಡಿಲ್ಲ, ನಾಯಿಗೆ ಒಂಚೂರು ಇಂಜೆಕ್ಷನ್ ಕೊಡಿಸ್ಬೇಕಿತ್ತು, ಆಮೇಲೆ ನಿನಗೆ ಕಚ್ಚಿದೆ ಏನಾದರೂ ಪ್ರಾಬ್ಲಮ್ ಆದರೆ ಅಂತ ಸುಮ್ಮನೆ ಅವಳನ್ನ ರೇಗಿಸ್ತಾ ಇದ್ದೆ. ಅವಳು ನಕ್ಕೊಂಡು ನೋಡು ನೀನು ಅಂತ ವಾಪಸ್ ನಗಕ್ಕೆ ಶುರು ಮಾಡಿದ್ಲು. ಆವಾಗ ನಾನು ಅವಳಿಗೆ ಏನು ಪಾಸಿಟಿವ್ ಆಗಿ ಹೇಳೋಕ್ಕಾಗತ್ತೆ, that's okay, ಏನು ಮಾಡು ಗೊತ್ತಾ, ಆ ನಾಯಿಗೂ ಕೂಡ ಸಾರಿ ಕೇಳು, ನಾನು ಯಾವ ಜನ್ಮದಲ್ಲಿ ಏನು ಮಾಡಿದ್ನೋ ಕ್ಷಮಿಸು, ಏನಾದ್ರು ಬೇಜಾರಿದೆಯಾ, ಪಾಪ ನೀನೆಷ್ಟು ಬೇಜಾರಲ್ಲಿದೆಯೋ, ನಿನಗೆ ಯಾಕೆ ಕೋಪ ಬಂತು ನನ್ನ ಮೇಲೆ, ಈ ಥರ ಅದ್ರ ಜೊತೆ ಸ್ಪಂದಿಸು ನೀನು, ಅಂದರೆ ನೀನು ಇಮ್ಯಾಜಿನ್ ಮಾಡು, ಸೊ ನೀನು ಕಾಮ್ ಆಗು, ನೀನು ಕೂಲ್ ಆಗು, ನೀನು ನಾಳೆ ಅಷ್ಟೊತ್ತಿಗೆ ಹುಷಾರಾಗ್ತೀಯಾ ಅಂತ. ಸೊ ಇದು ಆ್ಯಕ್ಚುಲಾಗಿ ಜನಕ್ಕೆ ಏನು ರೇಗಿಸ್ತಾ ಇದ್ದಾರೆ ಅನ್ಸ್ಬೋದು, ಬಟ್ ಇದನ್ನೇ ನಾವು ಮಾಡಬೇಕಾಗಿರೋದು. ಎಮೋಷನ್ಸು ಡಲ್ಲಾಗಿದ್ದಾಗ ನಾವು ಹೋಗಿ ಮತ್ತೆ ಡಲ್ ಮಾಡೋದಲ್ಲ. ಇದೇ ಥರ ನನಗೆ ನನ್ನ ಕಸಿನ್ ಒಬ್ಬರಿಗೆ ಆಕ್ಸಿಡೆಂಟ್ ಆಗಿತ್ತು. ಆ್ಯಕ್ಚುಲಿ ಅವ್ರಿಗೆ ಮೂಗಿಂದ ತುಟಿ ತನಕ ಸ್ಟಿಚ್ ಹಾಕಿದ್ರು. ನೋಡೋಕ್ಕೆ ಹೋದಾಗ ನಾನು ಓಕೆ ಸ್ಟಿಚ್ ಬಿದ್ದಿದೆ, ಪರವಾಗಿಲ್ಲ, ಇದು ತೆಗೆದ್ಮೇಲೆ ನಿಮ್ಮ ಬ್ಯೂಟಿಗೆ ಏನು ಪ್ರಾಬ್ಲಮ್ ಆಗಲ್ಲ ಬಿಡಿ, ನೀವು ಚೆನ್ನಾಗೇ ಇರ್ತೀರಾ, ನೀವು ಸಖತ್ತಾಗೇ ಇರ್ತೀರಾ, ಏನು ತಲೆ ಕೆಡ್ಸ್ಕೊಂಬೇಡಿ, ಅಯ್ಯೋ ನನ್ನ ಫೇಸಿಗೆ ಮಾರ್ಕ್ ಬಿದ್ದುಬಿಡ್ತು ಅಂತ, ಆ್ಯಂಡ್ ಅದು ದೃಷ್ಟಿ ಬೊಟ್ಟು ಥರ ಇದೆ, ಚೆನ್ನಾಗೇ ಇರ್ತೀರಾ ನೀವು ಅಂತ ಹಿಂಗೆ ಹೇಳ್ತಾ ಇದ್ದೆ. ಎಲ್ಲ ಬಂದು ಹಿಂಗಾಯ್ತಲ್ಲ, ಹಿಂಗಾಗೋಗ್ಬಿಟ್ಟಿದೆ, ಇನ್ನು ಮುಂದೆ ಅದು ಫೇಸ್ ಹೆಂಗಾಗಿರುತ್ತೋ ಏನೋ ಅಂತ ಹೇಳ್ತಿದ್ದಾರೆ, ನೀನು ನೋಡಿದ್ರೆ ದೃಷ್ಟಿ ಬೊಟ್ಟು ಚೆನ್ನಾಗಿದೆ ಅಂತ ಹೇಳ್ತೀಯಲ್ಲ ಅಂತ. ಅವ್ರು ಖುಷಿ ಆಗ್ತಾಯಿದ್ರು, ನಗ್ತಾಯಿದ್ರು, ಎಂಜಾಯ್ ಮಾಡ್ತಾಯಿದ್ರು. ಅಂದರೆ ನಾವು ಸಾಧ್ಯವಾದರೆ ಹುಷಾರಿಲ್ದಿರೋರ ಮನೆಗೆ ಹೋದಾಗ ಹ್ಯಾಪಿನೆಸ್ನ ಕ್ರಿಯೇಟ್ ಮಾಡೋಣ.
ಆಲ್ರೆಡಿ ನೋವಲ್ಲಿರ್ತಾರೆ, ನೋವನ್ನು ಕ್ರಿಯೇಟ್ ಮಾಡೋದು ಬೇಡ. ಹಾಗೆ ನಾವು ಹುಷಾರಿಲ್ಲದೆ ಇರೋ ಟೈಮಲ್ಲಿ ಯಾರಿಗೆ ನಾಲೆಜ್ ಇಲ್ಲ, ದಯವಿಟ್ಟು ಒಂದು ಮೂರು ದಿನ ಬಿಟ್ಕೊಂಡು ಬನ್ನಿ ಅಂತಲೇ ಹೇಳೋಣ ಹೊರತು ಹುಷಾರಿಲ್ಲದೆ ಇರೋ ಟೈಮಲ್ಲಿ ನೋಡ್ಕೊಳ್ಳೋಕ್ಕೆ ಬಿಡೋದು ಬೇಡ. ಅವಾಗೆಲ್ಲ ಒಂದು ಪದ್ಧತಿ ಇತ್ತು, ಅದಕ್ಕೊಂದು ಕಾರಣ ಇದೆ. ಆದರೆ ಎಮೋಷನ್ಸ್ ತುಂಬ ಮ್ಯಾಟ್ರ್ ಆಗುತ್ತೆ, ಹೆಲ್ತ್ ಮೇಲೆ ತುಂಬ ಪ್ರಭಾವ ಬೀರುತ್ತೆ, ನೆನಪಿರಲಿ. ಓಕೆ, ಸೊ ನಮ್ಮ ಕುಟುಂಬದ ಸದಸ್ಯರು ಸದಸ್ಯರು ಅಥವಾ ಆತ್ಮೀಯರು ಅನಾರೋಗ್ಯ ಹೊಂದಿದ್ರೆ ನೋಡಲು ಬರೋರಿಗೆ ಸ್ಪಷ್ಟವಾಗಿ ಹೇಳಿಬಿಡಿ. ನಿಮ್ಮ ಮಾತು ನಿಷ್ಠುರ ಅನ್ಸಿದ್ರೂ ಪರವಾಗಿಲ್ಲ, ಯಾವ ಕಾರಣಕ್ಕೂ ಕೂಡ ನೆಗೆಟಿವ್ ಮಾತುಗಳನ್ನು ಮಾತಾಡಬೇಡಿ. ಅಲ್ಲಿ ಧೈರ್ಯದ ಸ್ಫೂರ್ತಿದಾಯಕ ಮಾತುಗಳಿಗೆ, ಜೀವನೋತ್ಸಾಹ ಹೆಚ್ಚಿಸುವ ವಿಷಯಗಳಿಗೆ ಮಾತ್ರ ನೀವು ಅವಕಾಶ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ನಮ್ಮ ನಾವು ಆಲ್ರೆಡಿ ಬೇಜಾರಲ್ಲಿದ್ದಾಗ ಮತ್ತೆ ಬೇಜಾರಾಗೋ ವಿಷಯಗಳನ್ನು ಕೇಳೋದು ಬೇಡ. ಹಾಗೆ ನಾವು ಬೇರೆಯವರು ಬೇಜಾರಲ್ಲಿದ್ದಾಗ ಅವ್ರಿಗೆ ಮತ್ತೆ ಬೇಜಾರು ಮಾಡುವಂಥ ವಿಷಯಗಳನ್ನು ಹೇಳೋದು ಬೇಡ. ಅದರಿಂದ ನನ್ನ ಆರೋಗ್ಯಕ್ಕೂ ಒಳ್ಳೆಯದು, ಅವರ ಆರೋಗ್ಯಕ್ಕೂ ಒಳ್ಳೆಯದು. ಹೇಳಿಬಿಟ್ರೆ ಏನಾಗುತ್ತೆ, ಸಮಾಧಾನ ಮಾಡೋಕ್ಕೋದೆ ಅಂತ ಅಂದ್ಕೊಂಡ್ರೂ ಸಹ ನೆಗೆಟಿವ್ ಎಮೋಷನ್ಸ್ ಹೆಚ್ಚಾಗತ್ತೆ, ಬಾಡಿ ಮೇಲೆ ಅದು ರಿಯಾಕ್ಟ್ ಮಾಡುತ್ತೆ, ಮತ್ತೆ ನಮ್ಮ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ. ಸೊ ಶೋಷಣೆಗೊಳಗಾದ ಭಾವ ಅಥವಾ ಈ ರೀತಿ ಫೀಲಿಂಗ್ಸ್ಗಳು ಹೇಗೆ ನಮ್ಮ ಹೆಲ್ತನ್ನ ಹಾಳು ಮಾಡುತ್ತೆ ಅಂತ ನೋಡಿದ್ವಿ. ನಾಳೆ ಇದು ವೆಲ್ತನ್ನು ಹೇಗೆ ಹಾಳು ಮಾಡುತ್ತೆ ಅನ್ನೋದನ್ನು ನಾಳಿನ ಎಪಿಸೋಡಲ್ಲಿ ನೋಡೋಣ. ಸೊ ಇವತ್ತಿಂದ ಯಾರ ಮನೆಗಾದರೂ ಹೋಗಬೇಕು ಅಂದರೆ ಹುಷಾರಿಲ್ದಿರೋರ ಮನೆಗೆ ಯೋಚನೆ ಮಾಡಿ, ನಿಮ್ಮ ಮನೆಗೆ ಬರಬೇಕು ಯಾರಾದರೂ ಅಂದರೆ ಅವ್ರ ಜೊತೆ ಫಸ್ಟು ಕ್ಲಾರಿಟಿಯಿಂದ ಮಾತಾಡಿ. Thank you.